ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮದು ಹೊಸ ಮನೆ ಹತ್ರ ಬಂದಿದ್ದೀವಿ. ಮೇಲ್ಗಡೆ ರೂಮಿಂದು ಇವತ್ತು ಒಂದೇ ಒಂದು ಸಿಂಗಲ್ ರೂಮು ತೋರಿಸಿದ್ದೀನಿ ನಿಮ್ಮ ವಿಡಿಯೋದಲ್ಲಿ. ಅದಕ್ಕೆ ಇವತ್ತು ಮೋಲ್ಡ್ ಹಾಕ್ತಾ ಇದ್ದಾರೆ. ಏನು ಪೂಜೆ ಗೀಜೆ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಹಾಗೆ ಅನ್ನ ಮೊಸರು ತೀರ್ಥ ಎಲ್ಲ ಹಾಕ್ಬಿಟ್ಟು. ಯಾಕಂತಂದರೆ ನಾವು ಬೇಸ್ಮಟ್ಟದೊಂದು ಪೂಜೆ, ಮತ್ತು ಸ್ಟಾರ್ಟ್ ಮಾಡಿದ್ರಲ್ಲ ಇಟ್ಟಿಗೆ ಇಟ್ಟಾಗ ಅವಾಗ ಒಂದು ಪೂಜೆ ಮಾಡಿದ್ವಿ, ಮತ್ತು ಬಾಗಿಲಿಟ್ಟಾಗ ಮೋಲ್ಡ್ ಹಾಕಿದಾಗ ಅಲ್ಲೇ 4 ಪೂಜೆ ಆಗಿದ್ದಾವೆ. ಅದಕ್ಕೆ ಒಂದೇ ಸತಿ ಗೃಹ ಪ್ರವೇಶದ ಸೇರಿ 5 ಪೂಜೆ ಆಗಲಿ, ಸುಮ್ಮನೆ 6 ಆಗ್ತವೆ ಯಾಕೆ ಅಂತೇಳಿ ಏನು ಪೂಜೆ ಏನು ಮಾಡಿಲ್ಲ. ಅನ್ನ ಮೊಸರು ತೀರ್ಥ ಎಲ್ಲ ಹಾಕಿ ಮಾಡ್ತಾಯಿದ್ದೀವಿ. ಇವತ್ತು ಮೋಲ್ಡ್ ಹಾಕ್ತಾ ಇದ್ದಾರೆ ಮೇಲ್ಗಡೆ ರೂಮಿಂದು.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ನಮ್ಮ ವೀಕ್ಷಕರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೋಲ್ಡ್ಗಿನ್ನೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ನಮ್ಮ ಮನೆ ವೈರಿಂಗ್ ಎಲ್ಲ ಆಗಿದೆ ನಮ್ಮ ಮನೆದು. ಇವಾಗ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾಕಂದರೆ ನಾವು ಪ್ಲಾಸ್ಟಿಂಗ್ ಮಾಡೋದಕ್ಕಿಂತ ಮುಂಚೆಗೆ ವೈರಿಂಗ್ ಮಾಡ್ತಾರೆ, ಎಲ್ಲ ಪೈಪೆಲ್ಲ ಹಾಕ್ಬಿಟ್ಟು ನಮಗೆ ಎಲ್ಲೆಲ್ಲಿ ಪಾಯಿಂಟ್ಗಳು ಬೇಕು ಅದನ್ನೆಲ್ಲನ ನಾವು ಬಿಡಿಸ್ಕೋಬೇಕು ಪ್ಲಾಸ್ಟಿಂಗ್ ಮಾಡೋದಕ್ಕಿಂತ ಮುಂಚೆನೇ. ಅದಕ್ಕೆ ನಾವು ಎಲ್ಲೆಲ್ಲಿ ಪಾಯಿಂಟು ಯಾವ್ಯಾವುದಕ್ಕೆ ಬಿಡಿಸಿದ್ದೀವಿ ಅಂತ ಒಬ್ಬೊಬ್ಬರು ಬಿಡಿಸಿರೋದಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾಹಿತಿ ನೀಡ್ತೀನಿ ನಿಮಗೆ. ನೋಡಿ, ಮೋಲ್ಡ್ ಹಾಕೋದಕ್ಕೆ ಬಂದಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ರೆಡಿ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಅಂತೆ. ಒಂದು ಸಿಂಗಲ್ ರೂಮು 2, 2.5, 2.5 ಚದರ ಇದೆ ಅಷ್ಟೇ. ಅದನ್ನೆಲ್ಲನ ಅವರು ಜೋಡಿಸ್ಕೋಬೇಕು. ನೋಡಿ, ಇದೇ ಮೇಲ್ಗಡೆ ಸಿಂಗಲ್ ರೂಮ್, ಒಂದೇ ರೂಮು. ಅದಕ್ಕೆ ಇದಕ್ಕೆ ಮೋಲ್ಡ್ ಹಾಕ್ತಾ ಇದ್ದೀವಿ ಇವತ್ತು. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ತಿಂಡಿ ತಿಂದಿಲ್ಲ ಅವರು. ತಿಂಡಿ ತಿಂದ್ರಿ ಅಂತ ಹೇಳಿದ್ವಿ, ಅದಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟು ತಿಂತೀವಿ ಅಂತ ಹೇಳಿದ್ರು. ಊಟ ಏನು ಬೇಡ, ಬರೀ ತಿಂಡಿ ಕೊಡಿ ಅಂತ ಹೇಳಿದರು. ಅದಕ್ಕೆ ಪಲಾವ್ ಮೊಸರು ಬಜ್ಜಿ ತರಿಸಿದ್ದೀವಿ, ಹೋಟೆಲಲ್ಲೇ ಮಾಡಿಸಿದ್ವಿ. ಒಂದು 20 ಜನಕ್ಕೆ ಹೇಳಿ ಮಾಡಿಸಿದ್ವಿ. ಒಂದು 15 ಜನ ಬಂದಿದ್ದಾರೆ. ನಾವೊಂದು 5 ಜನಕ್ಕೆ ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ಒಂದು 20 ಜನಕ್ಕೆ ತಿಂಡಿ ಮಾಡಿಸಿದ್ವಿ. ಎಲ್ಲ ತಿಂತಾ ಇದ್ದಾರೆ. ಊಟ ಏನು ಬೇಡ ಅಂತ ಹೇಳಿದ್ದಾರೆ, ಯಾಕಂದರೆ 1 ಅವರ್ ಆಗುತ್ತೆ ಅಷ್ಟೇ, ಏನು ಸಿಂಗಲ್ ರೂಮಲ್ಲ, ಅದಕ್ಕೆ ಏನು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮನೆ ಮುಂದೆ ಈ ಥರ ಹೊರಗಡೆ ಎಲ್ಲ ಜಾಗ ಐತೆ. ನನ್ನ ಮಗಳಿಗೆ ತುಂಬ ನೆಗಡಿ ಆಗಿಬಿಟ್ಟು ಜ್ವರ ಬಂದಿತ್ತು 2 ದಿವಸ, ಅದಕ್ಕೆ ಸ್ವೆಟ್ರು ಬಿಚ್ಚಿಲ್ಲ. ಇನ್ನು ಸ್ವೆಟ್ರು ಹಾಗೆ ಐತೆ, ಗಾಳಿ ಅಂತ ಹೇಳಿ ಹಂಗೆ ಸ್ವೆಟ್ರ್ ಹಾಕ್ಕೊಂಡೆ ಕರ್ಕೊಂಡು ಬಂದ್ವಿ. ತುಂಬ ಗಾಳಿ ಇಲ್ಲಿ, ತುಂಬ ಜ್ವರ ಬಂದಿತ್ತು 2 ದಿವಸ. ನೋಡಿ, ಒಂದು ನಮ್ಮ ಮನೆ ವೈರಿಂಗು ಯಾವ್ಯಾವ ರೀತಿ ಪಾಯಿಂಟ್ ಬಿಡಿಸಿದ್ದೀವಿ ಅಂತ. ಯಾಕಂತಂದರೆ ಇದ್ರ ಬಗ್ಗೆ ಯಾಕೆ ಮಾಹಿತಿ ಕೊಡ್ತೀವಿ ಅಂದರೆ, ಇದೆಲ್ಲ ಮುಂಚೆಗೆ ಪ್ಲ್ಯಾನ್ ಮಾಡ್ಕೊಂಡು ನಾವು ಎಲ್ಲಿ ಪಾಯಿಂಟ್ ಅಂತ ಹೇಳ್ಬೇಕು.
ಇಲ್ಲಿ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ಇದು ಏನಕ್ಕೆ ಅಂತಂದರೆ, ನಾವು ಚಾರ್ಜಿಂಗು ಕಾರು ಇಲ್ಲಾಂದರೆ ಸ್ಕೂಟಿನೋ ಏನಾದರೂ ತೊಗೊಂಡು ಬಂದಾಗ ಇಲ್ಲೊಂದು ಪಾಯಿಂಟ್ ಇರಲಿ ಅಂತ ಹೇಳಿ ಇಲ್ಲಿ ನಾವು ಒಂದು ಪಾಯಿಂಟ್ ಇಲ್ಲಿ ಬಿಡಿಸಿದ್ದೀವಿ. ಅವ್ರು ತಿಂಡಿ ತಿಂತಾಯಿದ್ರು, ಅದಕ್ಕೆ ನಾನು ಇದು ವೈರಿಂಗಿಂದೆಲ್ಲ ಸ್ವಲ್ಪ ನಿಮಗೆ ಮಾಹಿತಿ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಇವಾಗ ನೋಡಿ, ಇಲ್ಲಿ ಚಾರ್ಜಿಂಗಿಂದೆಲ್ಲ ಹಾಕೋಬೋದು. ಹೊರಗಡೆ ಒಂದು ನಾವು ಕೆನಾಫ್ ಹತ್ರ ಈ ಕಡೆ ಸೈಡಿಗೆ ಬಿಡಿಸಿದ್ದೀವಿ. ಇಲ್ಲಿ ಕೆಳಗಡೆ ಮೋಟ್ರಿಗೆ ಬಿಟ್ಟಿದ್ದಾರೆ. ಇಲ್ಲಿ ಸಂಪಿದೆ ಈ ಕಡೆ, ಅದಕ್ಕೆ ಇಲ್ಲಿ ಕೇಬಲ್ ಬೇಕು, ಮೋಟ್ರ್ ಇಡ್ತೀವಲ್ಲ, ಸಂಪ್ ಇರೋದ್ರಿಂದ ಇಲ್ಲಿ ಕೆಳಗಡೆ ಇಲ್ಲೊಂದು ಪಾಯಿಂಟ್ ಬಿಟ್ಟಿದ್ದಾರೆ ಮೋಟ್ರಿಗೆ. ನಾವು ಯಾವುದೇ ಆಗಲಿ ಮುಂಚೆಗೆ ಪ್ಲ್ಯಾನ್ ಮಾಡಿ ಮಾಡಿಸ್ಕೊಂಡ್ರೆ ಮಾತ್ರ, ಇಲ್ಲ ಅಂತಂದರೆ ಆಮೇಲೆ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಹೊರಗಡೆ ಸ್ವಿಚ್ಚು ಎಲ್ಲ ಕಲರ್ಸ್ ಕಲರ್ಸ್ ಲೈಟ್ ಹಾಕಿದ್ರಲ್ಲ, ಕೆನಫಲ್ಲೆಲ್ಲ ಹಾಕ್ತಾರೆ ಇಲ್ಲಿ ಮುಂದೆಗಡೆ ಎಲ್ಲನ. ಮತ್ತು ಇಲ್ಲಿ ಮುಂದೆ ಫ್ರಂಟಲ್ಲಿ ಒಂದು ಫ್ಯಾನಿಗೆ ಬಿಟ್ಟಿದ್ದಾರೆ, ಅದಕ್ಕೆಲ್ಲ ಇಲ್ಲಿ ಮುಂದೆ ಒಂದು ಬಿಟ್ಟಿದ್ದಾರೆ. ಇದು ವಾಷಿಂಗ್ ಮಿಷಿನ್ಗೆ. ಇಲ್ಲಿ ವಾಷಿಂಗ್ ಮಿಷಿನ್ ಏನಾದರೂ ತೊಗೊಂಡು ಬಂದರೆ ಬೇಕಾಗುತ್ತೆ. ಒಟ್ಟಿನಲ್ಲಿ ಎಲ್ಲ ಪಾಯಿಂಟ್ ಬಿಡಿಸ್ಕೊಂಡ್ರೆ ಬೇಕಾಗುತ್ತೆ ಅಂತ. ಅದು ನೋಡಿ ಮೀಟ್ರ್ ಬೋರ್ಡು, ಮೀಟ್ರ್ ಅಲ್ಲಿಗೆ ಇಡ್ಸೋಣ ಅಂತ ಅಲ್ಲಿ ಬಿಡಿಸಿದ್ದೀವಿ. ಇಲ್ಲಿ ಗೀಝರು ಏನಾದರೂ ಇಟ್ಕೊಂಡ್ರೆ ಇಲ್ಲಿ ಬೇಕಾಗುತ್ತೆ ಅಂತ ಇಲ್ಲಿ ಗೀಝರಿಗೂ ಮತ್ತು ಇದು ಬಲ್ಪ್ ಎಲ್ಲ ಬಿಟ್ಟಿದ್ದಾರೆ, 2 ಬಲ್ಪ್ ಬಿಟ್ಟಿದ್ದಾರೆ. ಇನ್ನೇನು ಸೋಲಾರೆಲ್ಲ ಪ್ಲಂಬಿಂಗ್ನವ್ರು ಮಾಡ್ತಾರೆ, ಗೀಝರಿಗೆ ಮಾತ್ರ ನಾವು ಎಲೆಕ್ಟ್ರಿಕ್ ಅವ್ರ ಹತ್ರನೇ ಬಿಡಿಸ್ಕೋಬೇಕು. ವೈರಿಂಗಿನ ಮಾತ್ರ ನಮಗೆ ಎಲ್ಲಿ ಬೇಕು ಮುಂಚೆಗೆ ಪ್ಲಾನಿಂಗ್ ಮಾಡಿಕೊಂಡು ಬಿಡಿಸ್ಕೋಬೇಕು. ಇದು ನೋಡಿ ಇಲ್ಲಿ ಸ್ವಿಚ್ಚು ಈ ಕಡೆ ಒಂದು ಬಿಟ್ಟಿದ್ದಾರೆ. ಹಾಗೆ ಇದೊಂದು ನಮಗೆ ಇಲ್ಲಿ ಮೆಟ್ಲು ಕೆಳಗಡೆ ವಾಷಿಂಗ್ ಮಿಷಿನ್ ಇಡೋದಕ್ಕೆ ಇಲ್ಲೊಂದು ಇರಲಿ, ಈ ಕಡೆ ಎರಡು ಸೈಡೂ ಬಿಡಿಸಿದ್ದೀವಿ, ನೋಡೋಣ ಇಲ್ಲೇನಾದರೂ ಅಡ್ಜಸ್ಟ್ ಆದರೆ ಇಟ್ಕೊಳ್ಳೋಣ ಅಂತ ಎರಡು ಕಡೆಯೂ ಬಿಡಿಸಿದ್ದೀವಿ. ನೋಡೋಣ ಏನಕ್ಕಾನ ಬೇಕಾಗುತ್ತೆ. ಹಾಗೆ ನನ್ನೊಂದು ಮಿಷಿನ್ ಇದೆ, ಮಿಷಿನ್ಗೂ ಬೇಕಾಗುತ್ತೇನೋ ಅಂಥೇಳಿ ಬಿಡಿಸಿದ್ದೀವಿ. ಎಲ್ಲ ವೈರಿಂಗೆಲ್ಲ ಆಗಿದೆ, ಪೈಪೆಲ್ಲ ಹಾಕ್ಕೊಂಡಿದ್ದಾರೆ. ಇದು TV unit ಈ ಕಡೆ ಮಾಡಿಸ್ತೀವಿ TV unit, ಅದಕ್ಕೆ ಎಲ್ಲ TV ಯೂನಿಟಿಂದೆಲ್ಲ ಇಲ್ಲೇ ಬಿಟ್ಟಿದ್ದೀವಿ. ಚೆನ್ನಾಗಿರುತ್ತೆ ಒಂದು ಕಡೆ ಸೈಡಿಗೆ ಅಂತ ಹೇಳಿ ಅಲ್ಲಿ ಬಿಟ್ಟಿದ್ದೀವಿ. ಇದು ಹಾಲಿಂದು ಬಲ್ಪ್ POP ಮಾಡ್ತಾರಲ್ಲ, ಅದು POP ಬಲ್ಪ್ಗಳೆಲ್ಲ ಇರ್ತಾವಲ್ಲ ಅದರದ್ದೆಲ್ಲನ. ಇದು ಮೇಯ್ನು, ಇಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ಇಲ್ಲಿ ಎಲ್ಲ ಕಲೆಕ್ಷನ್ನು ಇಲ್ಲೇ ಇರ್ತಾವಂತೆ. ಇದನ್ನು ಆಫ್ ಮಾಡ್ಬೋದು, ನಮಗೇನಾದರೂ ಮನೇಲಿ ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲ ಕಲೆಕ್ಷನ್ನು ಇಲ್ಲೇ ಇರೋದು. ಇಲ್ಲಿ ಬಾಗಿಲು ಹಿಂದೆಗಡೆ ಬಿಡ್ತಾರೆ. ಈ ಕಡೆ ಒಂದು ಸ್ವಿಚ್ಗಳು ಬಿಡ್ತಾರೆ, ಬಲ್ಪ್ನಗಳು,
CC camera ಎಲ್ಲ ಪಾಯಿಂಟ್ಗಳು ಬಿಟ್ಟಿದ್ದಾರೆ.
ಯಾರಾದ್ರೂ ಹೇಳ್ತಾ ಇರ್ತಾರೆ ನಮ್ಮ ಮನೇಲಿ ಅದು ಬಿಟ್ಟಿಲ್ಲ ಇದು ಬಿಟ್ಟಿಲ್ಲ ಅಂತೇಳಿ. AC-ದೊಂದು ಬಿಟ್ಟಿದ್ದಾರೆ. ನಾವು AC ಹಾಕ್ಸಲ್ಲ, ಇರಲಿ ಪಾಯಿಂಟ್ ಇದ್ದರೆ ಹಾಕೋಬೋದಲ್ಲ, ಮತ್ತು ಮಾಡಿಸ್ತೀವಿ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಎಲ್ಲ ಬಿಡಿಸಿದ್ದೀವಿ. ಇಲ್ಲಿ ಫ್ರಿಡ್ಜ್ ಇಟ್ಕೊಳ್ಳೋಣ ಅಂತೇಳಿ, ಯಾಕಂದರೆ ಅಡುಗೆ ಮನೇಲಿ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಬಿಡಿಸಿದ್ದೀವಿ ಹಾಲಲ್ಲೊಂದು. ಇದು ದೇವ್ರ ಮನೆ, ದೇವ್ರ ಮನೇಲೂ ಹೊರಗೆ ಹಾಕಿದ್ದಾರೆ ಇದು ಸ್ವಿಚ್ಚು, ಇಲ್ಲೇ ಹೊರಗಡೆಯಿಂದಲೇ ಹಾಕ್ಕೊಂಡು ಹೋಗೋದು. ಒಳಗಡೆ 2 ಬಲ್ಪ್ ಇಟ್ಟಿದ್ದಾರೆ. ಹಾಗೆ POP ಮಾಡಿದಾಗ ಅದರಲ್ಲಿ 4 ಬಲ್ಪ್ ಹಾಕ್ತಾರಂತೆ POP ಮಾಡಿದಾಗ.
ಇದೆಲ್ಲ ವೈರಿಂಗಿಂದು ಮುಂಚೆಗೆ ನಾವು ಪ್ಲ್ಯಾನ್ ಮಾಡಿ ಮಾಡಿಕೊಂಡ್ರೆ ನಾವು ಅವರು ಇವ್ರನ್ನೆಲ್ಲ ತಿಳ್ಕೊಂಡು ಕೇಳಿ ಮಾಡಿದೀವಿ. ಯಾಕಂದರೆ ನಾವು ಹೊಸ್ದಾಗಿ ಮನೆ ಕಟ್ತಾ ಇರೋದು, ನಮಗೂ ಏನು ಪ್ಲ್ಯಾನಿಂಗ್ ಇಲ್ಲ, ಅದಕ್ಕೋಸ್ಕರ ನಾವು ಎಲ್ಲ ಕೇಳಿ ಮಾಡ್ತಾಯಿರೋದು. ಹಾಗೆ ಫಿಲ್ಟ್ರದ್ದು ಬಿಟ್ಟಿದ್ದಾರೆ ಇಲ್ಲಿ ಅಡುಗೆ ಮನೇಲಿ. ಇಲ್ಲಿ ಬಲ್ಪು ಎರಡು ಬಿಟ್ಟಿದ್ದಾರೆ ಅಡುಗೆ ಮನೆಯಲ್ಲಿ. ಇದು ಫಿಲ್ಟ್ರು ಮೇಲ್ಗಡೆ. ಹಾಗೆ ಈ ಕಡೆ ಬಂದರೆ ಇದು ಚಿಮ್ಣಿದು ಬಿಟ್ಟಿದ್ದಾರೆ, ಎಲೆಕ್ಟ್ರಿಕ್ ಚಿಮ್ನಿ ಬರುತ್ತಲ್ಲ, ಅದೇನಾದರೂ ಹಾಕಿಸ್ಕೊಂಡ್ರೆ ಬೇಕಾಗುತ್ತೆ ಅಂತ ಅಲ್ಲಿ ಬಿಟ್ಟಿದ್ದಾರೆ. ಹಾಗೆ ಮಿಕ್ಸಿ ಗ್ರೈಂಡರು ಏನಾದರೂ ಹಾಕ್ಕೊಳ್ಳೋಕ್ಕೆ ಇಲ್ಲೊಂದು ಪಾಯಿಂಟ್ ಬಿಟ್ಟಿದ್ದಾರೆ. ಅಡುಗೆ ಮನೇಲಿ ಆ ಥರ ಒಂದು ಬಿಡಿಸ್ಕೋಬೇಕು. ನಮ್ಮ ಮನೆ ಹತ್ರ ಒಬ್ಬರು ಮನೆ ಕಟ್ಟಿದ್ದಾರೆ, ಅವರು ಮಿಕ್ಸಿಗೆ ಹಾಕ್ಕೊಳ್ಳೋಕೆ ಅಡುಗೆ ಮನೇಲಿ ಬಿಟ್ಟೇ ಇಲ್ವಂತೆ, ವಾಷಿಂಗ್ ಮಿಷಿನಿಗೆ ಬಿಟ್ಟಿಲ್ವಂತೆ ಹೇಳ್ತಾಯಿದ್ರು. ಮತ್ತು ಅವು ಎಲ್ಲ ನಾವು ಒಬ್ರದ್ದೇನಾದರೂ ಪ್ರಾಬ್ಲಮ್ ಆಗಿರೋದು ನೋಡಿ ನಾವು ಈ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಮಾಡಿಸ್ಕೊಂಡ್ವಿ. ರೂಮಲ್ಲಿದು ಎ ಸಿಗೆ ಒಂದು ಬಿಟ್ಟಿದ್ದಾರೆ ಮೇಲ್ಗಡೆ, ಅದು ಎ ಸಿ ರೂಮಲ್ಲಿ ಎಲ್ಲ ರೂಮ್ಗೂ ಒಂದೊಂದು ಬಿಟ್ಟಿದ್ದಾರೆ. ಹಾಕ್ಲಿ ಬಿಡಲಿ ಒಂದು ಇರಲಿ ಅಂತೇಳಿ. ಇದು ನೋಡಿ, ಇಲ್ಲಿ ಕಾಟ್ ಹಾಕೊಂಡ್ರೆ, ಮಂಚ ಏನಾದರೂ ಹಾಕ್ಕೊಂಡ್ರೆ ಯಾರಾದರೂ ನೈಟ್ ಟೈಮ್ ಇಳಿಯೋಕ್ಕಾಗಲಿಲ್ಲ ಅಂತಂದರೆ ನಾವು ಯಾವ ಕಡೆ ಹಾಕ್ಕೊಳ್ತೀವಿ ನೋಡಿಕೊಂಡು ಅದನ್ನು ಹಾಕಿಸ್ಕೋಬೇಕಂತೆ, ರಾತ್ರಿ ಟೈಮಲ್ಲಿ ಏನಾದರೂ ಬೇಕಾಗುತ್ತೆ ಅಂತ. ಈ ಕಡೆ ಒಂದು ಸ್ವಿಚ್ಗಳು ಬಿಟ್ಟಿದ್ದಾರೆ, ಹಿಂಗೆ ಬಾಗಿಲಿಂದ ಹಿಂಗೆ ಬರ್ತಾನೆ ಹಿಂಗೆ ಹಾಕ್ಕೊಂಡು ಒಳಗಡೆ ಬರೋಂಗೆ. ಒಳಗೆ ಬಂದು ನಾವು ಎಲ್ಲ ಹುಡ್ಕಾಡೋದ್ಕಿನ್ನ ಇಲ್ಲೇ ಬಂದು ಬಾಗಿಲಿಂದ ಹಿಂಗೆ ಹಾಕ್ಕೊಂಡು ಒಳಗೆ ಬರೋ ಟೈಪು ಇವಾಗೆಲ್ಲ ಈ ಥರ ಪ್ಲ್ಯಾನ್ ಮಾಡಿ ಮಾಡ್ತಾರೆ. ಇದು ಮೇಕಪ್ ಸ್ಟ್ಯಾಂಡ್ ಮಾಡಿಸ್ತೀವಿ ಇಲ್ಲಿ, ಅದಕ್ಕೆ ಮೇಕಪ್ ಸ್ಟ್ಯಾಂಡಿಗೆ ಒಂದು ಇರಲಿ ಅಂತ ಇಲ್ಲೊಂದು ಪಾಯಿಂಟ್ ಬಿಟ್ಟಿದ್ದಾರೆ. ಯಾರ್ದಾದ್ರೂ ಹೊಸ ಮನೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತಲ್ಲ, ಅದಕ್ಕೆ ನಾವು ಅವ್ರನ್ನೆಲ್ಲ ತಿಳ್ಕೊಂಡು ಹೆಂಗೆ ಯಾವ್ಯಾವ ಥರ ಎಲ್ಲಿಗೆ ಮಾಡಿಸ್ಕೋಬೇಕು ಅಂತ ತಿಳ್ಕೊಂಡು ಅದಕ್ಕೆ ಮುಂಚೆಯೇ ಎಲ್ಲ ತಿಳ್ಕೊಬಿಟ್ಟು ಕೇಳಿಕೊಂಡು ಮಾಡಿಸಿದ್ದೀವಿ. ಎಲ್ಲ ಪಾಯಿಂಟ್ ಬಿಡಿಸಿದ್ದೀವಿ. ಇರಲಿ, ಪಾಯಿಂಟ್ಗಳಿದ್ದರೆ ಮುಂದೊಂದು ದಿನ ಹಾಕೋಬೋದು, ತರಲಿಲ್ಲ ಅಂತಂದರೂ ಪಾಯಿಂಟ್ ಇದ್ದರೆ ಏನೋ ಹಾಕೋಬೋದು, ಮತ್ತು ಅದಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತೇಳಿ ಈ ಕಡೆ ರೂಮಿಂದು. ಈ ರೂಮಲ್ಲೂ ಒಂದು ಎ ಸಿಗೆ ಬಿಟ್ಟಿದ್ದಾರೆ. ಹಿಂಗೆ ಸ್ವಿಚ್ಚು ಈ ಕಡೆಗೆ ಒಂದು ಬಿಟ್ಟಿದ್ದಾರೆ. ಎರಡು ಬಲ್ಪ್ ಹಾಕಿದ್ದಾರೆ ಎರಡು ರೂಮಿಗೂ. ನೋಡಿ, ಇದು ಎ ಸಿಗೆ ಈ ರೂಮ್ಗೂ ಬಿಟ್ಟಿದ್ದಾರೆ, ಆ ರೂಮ್ಗೂ ಬಿಟ್ಟಿದ್ದಾರೆ, ಹಾಲಿಗೂ ಬಿಟ್ಟಿದ್ದಾರೆ. ಇದು ಸ್ವಿಚ್ಚು. ಇಲ್ಲಿ ಮಂಚ ಈ ಕಡೆ ಬರೋದ್ರಿಂದನ ಇಲ್ಲಿ ನೈಟ್ ಟೈಮು ಮಲ್ಕೊಂಡಾಗ ಎದ್ದೊಳಕ್ಕಾಗದೇ ಇರೋರಿಗೆ ಮತ್ತು ಬಾಣಂತಿಯವ್ರಿಗೆ ಏನಾದರೂ ಆಫ್ ಮಾಡ್ಕೊಂಡಿರ್ತಾರಲ್ಲ, ಅವಾಗ ಹಾಕ್ಕೊಳ್ಳೋಕ್ಕೆ ಎದ್ದೊಳಕ್ಕಾಗಲ್ಲ ಅನ್ಬೇಕಾದ್ರೆ ಹಾಕೋಬೋದು. ಇಲ್ಲಿ UPS ಅಂತ ಹೇಳಿ ಮೇಲ್ಗಡೆ ಬಿಡಿಸಿದ್ದೀವಿ. ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿದಾರಲ್ಲ, ಅದಕ್ಕೆ UPS ಮೇಲ್ಗಡೆನೇ ಇಕ್ಸೋಣ ಅಂತ ಹೇಳಿ ಮೇಲಕ್ಕೆ ಬಿಡಿಸಿದ್ದೀವಿ ಪಾಯಿಂಟು. ಇದೊಂದು ಬತ್ಲು ಮನೆ. ಇಲ್ಲಿ ಹೊರಗಡೆ ಎರಡು ಬಲ್ಪ್ ಹಾಕಿದ್ದಾರೆ ಅಷ್ಟೇ. ಇದಕ್ಕೇನು ಗೀಝರು ಏನು ಬಿಟ್ಟಿಲ್ಲ, ಸೋಲಾರ್ ಒಂದು ಹಾಕ್ಸಿದ್ರೆ ಸಾಕು ಅಂತೇಳಿ ಗೀಝರು ಹೊರ್ಗಡೆ ಇರಲಿ ಅಂತೇಳಿ ಹೊರಗೇನೆ ಬಿಡಿಸಿದ್ದೀವಿ ಗೀಝರ್ಗೆ. ಇದು ಸುಮ್ಮನೆ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳಿ ಒಳಗಡೆ ಅಂತ ಬಿಡಿಸಿರೋದು ಅಷ್ಟೇ. ಇದು ನಮ್ಮ ಮನೆ ವೈರಿಂಗಿಂದು. ಇನ್ನೂ ಏನಾದರೂ ಪಾಯಿಂಟ್ಗಳು ನಾವು ಮಿಸ್ ಮಾಡಿದರೆ ಹೇಳಿ. ನೋಡಿ, ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲರೂ ತಿಂಡಿ ತಿಂದರು, ತಿಂಡಿ ತಿಂದುಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಎಲ್ಲ ಮೋಲ್ಡ್ ಹಾಕೋದಂದರೆ ಸುಮ್ಮನೆ ಅಲ್ಲ, ಜಲ್ಲಿ ಸಿಮೆಂಟು ಎಲ್ಲ ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇರಬೇಕು. ತುಂಬ ಕಷ್ಟ ಮೋಲ್ಡ್ ಹಾಕ್ಬೇಕಂತಂದರೆ. ನೋಡಿ ಹೆಂಗೆ ಕೆಲಸದ ಒಂದು 15 ಜನ ಇರಬೇಕು ಮೋಲ್ಡಿಂಗ್ ಅಂದರೆ ಒಂದು 15 ಜನ ಕೆಲಸದಾಳ್ಗಳು ಇರಬೇಕು. ಎಲ್ಲ ಇವತ್ತು ಹಾಕಿಸ್ತಾ ಇದ್ದೀವಿ. ಹೆಂಗೋ ಬೇಗ ಕೆಲಸ ಆದರೆ ಕೆಳಗಿಂದ ಪ್ಲಾಸ್ಟಿಂಗ್ ಶುರು ಮಾಡೋದೇ ಇರೋದು. ಇವಾಗ ಮೇಗಳು ಮೋಲ್ಡಿಂಗ್ ಆಗಿಬಿಟ್ರೆ ಆಮೇಲೆ ಕೆಳಗಿಂದ ಪ್ಲಾಸ್ಟಿಂಗ್ ಮಾಡ್ತಾರೆ. ಬೇಗ ಬೇಗ ಪ್ಲಾಸ್ಟಿಂಗ್ ಆಗಿಬಿಟ್ರೆ ಕಲ್ಲು ಹಾಕೋದು, ಆಮೇಲೆ ಇನ್ನು ಚಿಕ್ಕ ಚಿಕ್ಕ ಕೆಲಸ ಡಿಸೈನ್ಗಳೆಲ್ಲ ಏನಿದ್ದಾವೆ ಅದನ್ನು ಮಾಡ್ತಾರೆ. ನೀವೆಲ್ಲ ಹೇಳ್ಬೋದು, ಎಲ್ಲ ಹೇಳ್ತೀರಾ ವೈರಿಂಗಿಂದ ಅಂತ. ಅದೇನೋ ನಮ್ಮಿಂದ ಈಗ ಯಾರಾದರೂ ಮನೆ ಕಟ್ಟಿರೋದು ನೋಡಿದರೆ ಅವರಿಂದ ನಮಗೆ ಏನೋ ಒಂದು ಐಡಿಯಾ ಬರುತ್ತೆ. ಹಾಗೆ ನಾನು ಹಾಕಿರೋ ವಿಡಿಯೋಸಿಂದ ನೀವು ಯಾರಾದರೂ ಮನೆ ಕಟ್ಟಬೇಕು ಅನ್ನೋದು ಎಲ್ರಿಗೂ ಕನಸಾಗಿರುತ್ತೆ. ಯಾರಾದರೂ ಕಟ್ಟೋರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಎಲ್ಲ ವೈರಿಂಗಿನ ಬಗ್ಗೆ ಮಾಹಿತಿ ನೀಡಿದ್ದು, ಎಲ್ಲೆಲ್ಲಿ ಪಾಯಿಂಟ್ ಬಿಡಿಸ್ಕೋಬೇಕು ಅಂತೇಳಿ ನಾನು ನಿಮಗೆ ಎಲ್ಲ ಮಾಹಿತಿ ನೀಡಿದ್ದು. ಹಾಗೆ ಇನ್ನು ಯಾವ ರೀತಿ ಚೇಂಜಸ್ ಮಾಡ್ಕೋಬೇಕು ಏನಾದ್ರೂ ನೀವೇನಾದರೂ ನೋಡಿದ್ರ, ಹಾಗೆ ನಿಮ್ಮಿಂದಲೂ ನಮಗೆ ಒಳ್ಳೆಯ ಸಂದೇಶ ಸಿಕ್ಕಂಗಾಗುತ್ತೆ, ನಮ್ಮಿಂದಲೂ ನಿಮಗೆ ಒಳ್ಳೆಯ ಸಂದೇಶ ಸಿಕ್ಕಂಗಾಗುತ್ತೆ. ನಮ್ಮ ಮಗಳು ನೋಡ್ತಾ ಇದ್ಲು ಅದನ್ನೆಲ್ಲನ. ಸೌಂಡ್ ಬರ್ತಾ ಇತ್ತಲ್ಲ, ಅದನ್ನೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ಲು. ಎಲ್ಲ ಜಲ್ಲಿ ಸಿಮೆಂಟು ಎಲ್ಲ ತಗೊಂಬಂದು ತಗೊಂಬಂದು ಹಾಕ್ತಾ ಇದ್ದಾರೆ. ಮೋಲ್ಡ್ ಅಂದರೆ ಹಿಂಗೆ ಫಾಸ್ಟಾಗಿ ಕೆಲಸ ಮಾಡಬೇಕು. ನೋಡಿ ಇವಾಗ ನಾವು ಬಂದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ. ಬಿಸಿಲು ಅಲ್ಲಿ ಜಾಸ್ತಿ ಬಿಸಿಲಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದ್ವಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಏನು ಸೀಮೆ ಕಿಲ್ಲದ ಮನೆ ಕಟ್ತೀಯಾ ನೀನು ಅಂತ ಹೇಳಿ. ಮನೆ ಕಟ್ತೀಯಾ ಅಂತ ಅಲ್ಲ, ಏನೋ ನಮ್ಮಿಂದ ಒಬ್ಬರಿಗೆ ಅನುಕೂಲ ಆಗುತ್ತೆ. ಹಾಗೆ ಕಮೆಂಟ್ ಮೂಲಕ ನಮಗೆ ಒಳ್ಳೊಳ್ಳೆ ಮಾಹಿತಿಗಳು ಕೊಡ್ತಾ ಇರ್ತಾರೆ. ಕಮೆಂಟ್ ಮಾಡಿ ಈ ರೀತಿ ಮಾಡಿಸ್ರಿ ಅಂತೇಳಿ ತುಂಬ ಜನ ಯಾರೋ ಕಮೆಂಟ್ ಮಾಡಿದ್ರಿ, ನಿಮಗೆ ಅಲ್ಲಿ POP design ಮಾಡಿಸ್ರಿ, ಹಾಲಲ್ಲಿ ಚೆನ್ನಾಗಿ ಕಾಣುತ್ತೆ, ದೇವ್ರ ರೂಮಲ್ಲಿ, ದೇವ್ರ ರೂಮ್ ಹತ್ರ ಮೇಲ್ಗಡೆ, ದೇವ್ರ ರೂಮ್ ಮೇಲ್ಗಡೆ POP ಮಾಡಿಸ್ರಿ ಅಂತೇಳಿ ಹೇಳಿದ್ರಿ. ಹಿಂಗೆ ಒಳ್ಳೊಳ್ಳೆ ಮಾಹಿತಿ ಸಿಗ್ತವೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ನಮ್ಮ ಮಗಳಿಗೆ ಜ್ವರ ಬಂದಿತ್ತು, ಮುಖ ಎಲ್ಲ ಸಣ್ಣ ಆಗಿಬಿಟ್ಟಿದೆ, ಊಟನೇ ಮಾಡ್ತಾಯಿಲ್ಲ. 2 ದಿವಸದಿಂದ ತುಂಬ ಜ್ವರ, ನೆಗಡಿ ಆಗಿಬಿಟ್ಟು ಮೂಗು ಕಟ್ಟಿ ಜ್ವರ ಅಂದರೆ ಜ್ವರ. ಅದಕ್ಕೇ ಸ್ವೆಟ್ರ್ ಇನ್ನೂ ತೆಗ್ದಿಲ್ಲ. ಏನು ಮಾಡೋದು, ಇವಾಗ ತುಂಬ ಚಳಿ ಅಲ್ಲ, ಅದಕ್ಕೇ 2 ದಿವಸ ಊಟ ಮಾಡ್ದಲೇ ಒಂಥರ ಸಣ್ಣ ಆಗಿಬಿಟ್ಟಿದ್ದಾಳೆ. ಕಣ್ಣೆಲ್ಲ ಒಳಗಡೆ ಹೋಗಿದ್ದಾವೆ ಅನ್ನೋ ಥರ ಕಾಣ್ತಾ ಇದ್ದಾವೆ. ಅವಳಿರೋದೇ ಸಣ್ಣಕ್ಕೆ, ಮತ್ತು ತುಂಬ ಸಣ್ಣ ಆಗಿಬಿಟ್ಟವಳೆ ಇವಾಗ. ಇದು ಈ ಕಡೆ ಸಂಪ್ ಮಾಡಿಸಿದ್ದೀವಿ. ಯಾರೋ ಕಮೆಂಟ್ ಮಾಡಿದ್ರಿ ಸಂಪ್ ಮಾಡಿಸಿಲ್ವಾ ಅಂತ, ಮಾಡಿಸಿದ್ದೀವಿ ನೋಡಿ, ದೊಡ್ಡದಾಗೆ ಮಾಡಿದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ವೀಕ್ಷಕರೇ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಮುಂದೆ ಇನ್ನೂ ಯಾವ್ಯಾವ ಥರ ನಮ್ಮ ಮನೆ ಕೆಲಸ ನಡೀತಾ ಇದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.